Hi, hello, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ನಾನು ಯಾವುದೇ ರೀತಿಯ ಮೇಕಪ್ ಅಥವಾ ಹೇರ್ ಸೆಟ್ಟಿಂಗ್ ಏನು ಮಾಡ್ಕೊಳ್ದೆ ವಿಡಿಯೋ ಮಾಡಬೇಕು ಇನ್ನು ಮೇಲೆ. ಮೊದಲಿಂದ ಹಾಗೆ ಮಾಡ್ತಿದ್ದಿದ್ದು. ಕೆಲವೊಂದು ವೀಡಿಯೋಸ್ನ ಪರ್ಟಿಕ್ಯುಲರ್ ಆಗಿ ರೆಡಿಯಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದೆ. ಬಟ್ ಇವಾಗ ಅಫ್ಕೋರ್ಸ್ ಗೊತ್ತೇ ಇದೆ, ಅಮ್ಮ ಆಗಿರೋದ್ರಿಂದ ಯಾವುದನ್ನು ನೀಟಾಗಿ ಮಾಡ್ಲಿಕ್ಕೆ ಆಗಲ್ಲ. ರೆಡಿ ಆಗಕ್ಕಿರ್ಲಿ, ಸ್ನಾನ ಮಾಡೋಕ್ಕೂ ನನ್ನ ಮಗ ಟೈಮ್ ಕೊಡಲ್ಲ ನನಗೆ. ಕೆಲಸನ ಮಾಡೋದು, ಸ್ನಾನನೇ ಮಾಡೋದು, ವಿಡಿಯೋನೇ ಮಾಡೋದು, ಅದನ್ನೇ ಗೊತ್ತಾಗ್ತಿಲ್ಲ. ಅಲ್ಲಿ ಹಾಯ್ ಮಾಡಿ ಗುಡ್ಡು. ಹಾಯ್ ಹಾಯ್. ಅವರಿಗೆ ಇವತ್ತು ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ ನನ್ನ ಗುಡ್ಡುಗೆ. ಆ್ಯಕ್ಚುಲಿ ಇದು ತುಂಬ ದಿನದಿಂದ ಅವನದು ಆಟ ಸಾಮಾನು ಆಗ್ಬಿಟ್ಟಿತ್ತು. ಸೊ ಸುಮ್ಮನೆ ಪಾಪ್ಕಾರ್ನ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ. ಅವನಿಗೆ ನಾನು ಏನು ಯೂಸ್ ಮಾಡಿದ್ರು ಅವ್ನಿಗೆ ಅದು ಬೇಕು ಅಷ್ಟೇ ಅವನಿಗೆ. ಅದಕ್ಕೋಸ್ಕರ ಇವಾಗ ಒಂದು ಕುಕ್ಕರ್ ತಗೊಂಡಿದ್ದೀನಿ, ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಸೊ ಏನು ರಿಸ್ಕ್ ಇಲ್ಲ ಇದು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಪಾಪನು ಎದ್ದಿದ್ದಾನಲ್ಲ, ಸೊ ಅವನಿಗೂ ಟೈಮ್ ಪಾಸ್ ಆಗಲಿ. ಅವನು ನೆಕ್ಸ್ಟ್ ರೌಂಡ್ ಮಲ್ಕೊಳ್ಳೋ ತನಕ ನನಗೂ ಸೇರ್ಸ್ ಟೈಮ್ ಪಾಸ್ ಆಗಬೇಕು. ಸೊ ನನಗೂ ಇವತ್ತು ಸ್ವಲ್ಪ ತಲೆನೋವು ಬಂದ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನು ಟ್ಯಾಬ್ಲೆಟ್ ತಗೊಂಡೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅವನು ನಾನು ರೆಸ್ಟ್ ಮಾಡೋ ಟೈಮ್ಗೆ ಎದ್ದ. ಏನೂ ಮಾಡೋಕ್ಕಾಗಲ್ಲ ಮಕ್ಕಳು. ಸೊ ಸ್ವಲ್ಪ ಹೊತ್ತು ಇವಾಗ ಕುಕ್ಕರ್ನ ಬಿಸಿಗಿಟ್ಟು ಆಮೇಲೆ ಇದನ್ನು ಕಟ್ ಮಾಡಿ ಪೂರ್ತಿನ ಹಾಕ್ಕೊತಾ ಇದ್ದೀನಿ. ಸೊ ಹಾಕೊಂಡಾದ್ಮೇಲೆ ಯಾಕೆ ಗುಡ್ಡು ನೋಡಿ ಕುಕ್ಕರ್ದು ನನಗೆ ಕೊಡಲ್ವಂತೆ. ಗುಜ್ಜಿ. ಹಾಂ ಹಾಂ, ತಗೊಳ್ಳಿ ತಗೊಳ್ಳಿ. ನೋಡಿ, ಏನು ಕೊಡಲ್ಲ ಅಂತ ಹೇಳ್ತಾನೆ ನನಗೆ. ಏನು ಕೊಡಲಿ ಅವ್ನ ಕೈಲಿ ಅಡುಗೆ ಮನೇಲಿ? ಇಲ್ಲಿ ತಗೊಳ್ಳಿ. ಹಾಂ, ತಗೊಳ್ಳಿ. ಇವಾಗ ಅದು ಓಪನ್ ಮಾಡಿ ಕೊಟ್ಟರೆ ಅವನಿಗೆ ಅದು ಪೂರ್ತಿ ಚೆಲ್ಲಬೇಕು ಅಷ್ಟೇ ಅವನು. ಸೊ ಇವಾಗ ಹಾಕಿದ್ದೀನಿ. ಇದು ಚಟಪಟ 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 ಅಂದ್ಬಿಡುತ್ತೆ. ಕ್ಲೋಸ್ ಮಾಡಬೇಕು ಅಲ್ವಾ? ನನ್ನ ಮಗನ ನೋಡಿ, ಇವಾಗ ಅವನಿಗೆ ಕೊಟ್ಟರೆ ಏನಾದರೂ ತಗೊಂಡು ಬಾಯಿಗೆ ಹಾಕೊಳ್ಳೋಕೆ ಚೆನ್ನಾಗಿ ಕಲ್ತಿದ್ದಾನೆ. ಸೊ ನೀಟಾಗಿ ಪೈನಾಪಲ್ನ ತಗೊಂಡು ಬಾಯಿಗೆ ಹಾಕೊತಿದ್ದಾನೆ. ಒಂದು ತಿನ್ನಲ್ಲ, ಒಂದು ತಿಂದಿದ್ದನ್ನ ಸಪ್ರೇಟ್ ಇಡ್ತಾನೆ, ಅದನ್ನ ನಾವು ತಿನ್ನಬೇಕು. ನೆಕ್ಸ್ಟ್ ಇನ್ನೊಂದು ಎತ್ಕೊತಾನೆ. ತೋರಿಸ್ತೀನಿ ಇದು ನೀಟಾಗಿ ಅವ್ನಿಗೆ ಹೆಂಗೆ ತಿಂತಿದ್ದಾನೆ ನೋಡಿ.
ನಿಮ್ಮನ್ನೇ ತೋರಿಸ್ತಿರೋದು ನಾನು. ನನ್ನ ಬೇರೆ ಗುರಾಯಿಸ್ತಾನೆ, ಏನೋ ತೋರಿಸ್ತಿದ್ದಾಳೆ ನಮ್ಮಮ್ಮ ಅಂತ. ಅಲ್ಲ ಗುಡ್ಡು, ಪಾಪ್ಕಾರ್ನ್ ತಿಂತೀರಾ ಇವತ್ತು? ಅವರಪ್ಪ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಉಗಿತಾರೆ, ಅವನಿಗೆ ಪಾಪ್ಕಾರ್ನ್ ಬೇರೆ ತಿನ್ನಿಸ್ತಾ ಅಂತ. ಎಲ್ಲಿ ತಿನ್ನಕ್ಕೆ ಬಿಡ್ತಾನೆ ಅವನು? ಸೊ ಯಾರೋ ಕಮೆಂಟ್ ಮಾಡಿದ್ರು ಸುಮಾರು ನಂದು ಲಿಂಕ್ಸ್ ಕೇಳೋದಕ್ಕೆ ಅಂತ. ನಾನು ಎಲ್ಲ ಲಿಂಕ್ಸು ನಾನು ಅಲ್ಲೇ ಹಾಕಿರ್ತೀನಿ ನೋಡಿ. ನಾನು ಯಾವುದೋ ಲಿಂಕ್ ಹಾಕದೆ ಹಾಕಲ್ಲ, ನೋಡ್ಕೊಳ್ಳಿ. ಸೌಂಡ್ ಕೇಳಿಸ್ತಿದ್ಯಾ? ಪಾಪ್ಕಾರ್ನ್ದು ರೆಡಿ ಆಗ್ತಿದೆ. ಇದು ನೋಡಿದ್ರಾ? ನೋಡಿ, ಹಾರಿ ಹಾರಿ ಬರ್ತಾ ಇದೆ ಪಾಪ್ಕಾರ್ನು. ಅವನಿಗೆ ನಾನು ಡ್ಯಾನ್ಸ್ ಮಾಡಿದ್ರು ಖುಷಿ. ಹೈ, ಸುತ್ತ ಹಾರಿ ಹಾರಿ ಬರ್ತಾ ಇದೆ ಪಾಪ್ಕಾರ್ನ್. ಸೊ ಆಯಿತು. Yes, the popcorn is ready. ಇಷ್ಟೇ ಪಾಪ್ಕಾರ್ನ್ ಕತೆ. ಇದು ಏನಾಗ್ಬಿಟ್ಟಿತ್ತಂದರೆ, ನಮ್ಮ ಮನೇಲಿ ಒಂದು ಟೈಮಲ್ಲಿ ಒಂಥರ ಈವ್ನಿಂಗ್ ಸ್ನ್ಯಾಕ್ಸ್ ಆಗ್ಬಿಟ್ಟಿತ್ತು, ಕಾಫಿಗೆ ಟೀಗೆ ತಿನ್ನೋ ಥರ. ಇವಾಗ ಆ್ಯಕ್ಚುಲಿ ಸರ್ ಎಷ್ಟು ತಿಂದ್ರಿ? ಸಾಕು. ಎಲ್ಲಿ ಅವ್ನು ತಿನ್ನೋಕ್ಕೆ ರೆಡಿ ಇಲ್ಲ, ಬರೀ ಬಾಯಲ್ಲಿ ಲಿಕ್ವಿಡ್ ಲೀಕ್ ಆಗ್ಬಿಡುತ್ತೆ ಅವನಿಗೆ ಪಾಪ. ಒಂದು ಕ್ರ್ಯಾನ್ಬೆರಿ ತಿನ್ಕೊಂತೀರಾ? ಇದಾದರೆ ತಿನ್ನಲ್ಲ, ಸ್ವಲ್ಪ ಹುಳಿ ಹುಳಿ ಇರುತ್ತಲ್ವಾ. ಸೊ ಕ್ರ್ಯಾನ್ಬೆರಿ ಆದರೆ ನೋಡ್ಕೊಳ್ಳಿ ಹೆಂಗೆ ರಿಯಾಕ್ಟ್ ಮಾಡ್ತಾನೆ. ನಾನು ಹಂಗೆ ಪೂರ್ತಿ ತಿನ್ಸಲ್ಲ, ಒಂದು ಸ್ವಲ್ಪ ಹಿಂಗೆ ಚಿವುಟಿ ತಿನ್ನಿಸ್ತೀನಿ. ಚೆನ್ನಾಗಿದ್ಯಾ ಅಂತಾನೆ. ಚೆನ್ನಾಗಿದ್ಯಾ? ಪೈನಾಪಲ್ ಯಾಕೆ ಪೂರ್ತಿ ಬಾಯಿಗೆ ಹಾಕೊಂಡಿದ್ದೀರಾ? ಯಾರು ನಿಮ್ಗೆ ಪೈನಾಪಲ್ ತಿನ್ನಿ ಅಂತ ಹೇಳಿದ್ದು? ಆಮೇಲೆ ಎಲ್ಲೋದ್ರೂ ಈ ಬಾಲ್ ಮಾತ್ರ ಬಿಡಲ್ಲ ನನ್ನ ಮಗ.
ಅವನಿಂದಾಗಿ ನನಗೂ ಕೆಮ್ಮಾಗಿದೆ, ನನ್ನ ಮಗನಿಂದಾಗಿ. ಸೊ ಇವತ್ತು ಅವನು ಮಾತ್ರ ಫ್ರೆಶ್ ಆಗಿಬಿಟ್ಟಿದ್ದಾನೆ, ನಾನು ಹಂಗೆ ಗಬ್ಬಿ ಥರನೇ ಇದ್ದೀನಿ. ತಗೋ ಮಗನೆ, ತಿನ್ಕೊಂಬಿಡಿ, ಹೋಗೋಣ ಬನ್ನಿ. ಇವಾಗ ತಗೊಳ್ಳಿ ಇಲ್ಲಿ, ತಗೊಳ್ಳಿ. ಇವಾಗ ನಾವು ಪಾಪ್ಕಾರ್ನ್ ಪಾಪ್ಕಾರ್ನ್ ತಿನ್ಲಿಕ್ಕೆ ಹೋಗೋಣ. ನೋಡಿ ನೋಡಿ, ಫೇಸ್ ರಿಯಾಕ್ಷನ್ ನೋಡಿ ಅವನದು. ಆ್ಯಕ್ಚುಲಿ ಅವನಿಗೆ "Welcome back to Sheethal Vas YouTube channel" ಅಂದರೆ ಖುಷಿ ಆಗುತ್ತೆ. ನೋಡ್ಕೊಳ್ಳಿ ಇವಾಗ. Hi, hello, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖುಷಿನಾ ನಿಮಗೆ? Okay okay. Actually ಅವನಿಗೆ ಒಂದು ನಾವು ಈ ರೀತಿ ಅಂತರ ಹಾಕ್ಸಿರ್ಲಿಲ್ಲ, ಬಟ್ ಸ್ವಲ್ಪ ನೈಟ್ ಟೈಮು ಹಠ ಮಾಡ್ತಿದ್ದ. ಅಂದರೆ ಏನಾದರೂ ಬೆಚ್ಬಿಟ್ಟಿದ್ರೆ ತುಂಬ ಅಳ್ತಿದ್ದ ಅಂಥೇಳಿ ಅಮ್ಮ ಮುತ್ತತ್ತಿಯಿಂದ ತೊಗೊಂಬಂದಿದ್ರು. ನೋಡಿ ಹೆಂಗ ಆಡ್ತಾನೆ, ತುಂಬ ಸಾಫ್ಟ್ ಆಗ್ಬಿಟ್ಟಿದ್ದಾನೆ. ಹೋಗಿ ಮಗ್ನ, ನೀವು ಶೆಡಿ ಇಲ್ಲ. I love you, I love you, I love you. <laughs> Good good. ಇವಾಗ ನೀವು ನಾನು thank you ಮಾಡೋದು ಹೇಳ್ಕೊಟ್ಟಿದ್ದೀನಿ. Thank you, thank you, very good, good, very. ಇವಾಗ ಪಾಪ್ಕಾರ್ನ್ ರೆಡಿ ಇದೆ, ಪಾಪ್ಕಾರ್ನ್ ರೆಡಿ ಇದೆ. ಆ್ಯಕ್ಚುಲಿ ನನ್ನ ಮಗ ಪಾಪ್ಕಾರ್ನ್ ತಿನ್ನೋಕ್ಕೆ ತುಂಬ ಎಕ್ಸೈಟ್ ಆಗಿದ್ದಾನೆ. ನೋಡೋಣ, ಒಂದು ಕೊಡ್ತೀನಿ ನೋಡೋಣ. ತಗೊಳ್ಳಿ, ಒಂದು ಎತ್ಕೊಳ್ಳಿ, ಒಂದು. ಈ ಕೈಲಿ ಎತ್ಕೋತಾರಾ? ಅಮ್ಮ, ಪೂರ್ತಿ ತಿನ್ಬಿಟ್ರಾ? ಎಲ್ಲಿ ಮಗನೇ? Oh my God, full smash. ಸಾಕು, ಇಷ್ಟೇ ನಿಮ್ದು. ಏನೇನೆಲ್ಲ ಐಟಮ್ ಕೊಡಬೇಕು ನನ್ನ ಮಗನಿಗೆ. ಈ ಎಕ್ಸೋ ಜಾರ್ ಪಾತ್ರೆ ತೊಳೆಯೋದ್ರಿಂದನೂ ಕೊಡ್ಬೇಕು ಇವನಿಗೆ. ಕ್ಲಿಪ್ಪು, ಬೋಸಿ, ಆಮೇಲೆ ಕೋಲ್ಗೇಟ್ ಪೇಸ್ಟ್ದು ಬಾಕ್ಸು ಎಲ್ಲ ಕೊಡ್ಬೇಕು. ಆಮೇಲೆ ಬುಕ್ಸು. ಅಂದ್ರು ಅಂದ್ರು ಅವನಿಗೆ ಇವಾಗ ನನ್ನ ಪಾಪ್ಕಾರ್ನೇ ಬೇಕು. ನಾಚಿಕೆ ಯಾಕೆ ನಿಮಗೆ? ನಾಚಿಕೆ ಯಾಕೆ ನಿಮಗೆ? ನಾಚಿಕೆನಾ?
ಆ್ಯಕ್ಚುಲಿ ಇದು ಅವನಿಗೆ ಫಸ್ಟ್ ಟೈಮ್ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ ಇದು. ಈ ಕಲರ್ ಅಂತೂ ಅವನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕಳ್ಳನ್ ಥರ ಕೇಳಿಸ್ಕೊಂತಾನೆ ನಾನು ಏನಾದರೂ ಮಾತಾಡ್ತಾ ಇದ್ರೆ. ಗುಡ್ಡು ಮಾಡಿ ಅವ್ನಿಗೆ ಬಿಟ್ಬಿಡ್ಬೇಕಷ್ಟೇ ಅವನಿಗೆ. ಆ್ಯಕ್ಚುಲಿ ನಾವಿರೋದು ಲೀಸ್ಡ್ ಹೌಸು, ಮದ್ದೂರಲ್ಲಿರೋದು. ಆ್ಯಂಡ್ ಹೋಮ್ ಟೂರ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ ಬಾಣಂತನ ಮುಗಿಸಿ ಬಂದ ಮೇಲೇ, ಬಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನನಗೆ. ಸೊ ಒಂದು ಕ್ಲೀನ್ ಇದ್ದಾಗ ಇನ್ನೊಂದು ಕ್ಲೀನ್ ಇರಲ್ಲ. ಆ್ಯಂಡ್ ನಮ್ಮ ಮನೆ ಕ್ಲೀನಾಗಿದ್ದಾಗ ಅರುಣ ಅವ್ರು ಇರಲ್ಲ. ಸೊ ಒಬ್ಬರು ವೀಡಿಯೋ ಮಾಡಬೇಕು, ಒಬ್ಬರು ಹೋಮ್ ಟೂರ್ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ಇವನು ಕಂಟ್ರೋಲ್ ಮಾಡಬೇಕು, ಇವನು ಹಿಡ್ಕೊಬೇಕು. ಸೊ ಮಾಡೋಕ್ಕೆ ಆಗ್ತಿಲ್ಲ. ಆಲ್ಮೋಸ್ಟ್ ಪುಟ್ಟ ಮನೆ ಎಲ್ಲ ನಾನು ವೀಡಿಯೋಸ್ ಎಲ್ಲ ನೋಡ್ಬಿಟ್ಟಿರ್ತೀರ ನೀವು ಹೇಗಿದೆ ಮನೆ ಅಂತ. ಬಟ್ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ, ಖಂಡಿತ ಮಾಡ್ತೀನಿ. ಕ್ಲೀನ್ ಇಲ್ಲ ಅಂದರೂ ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ರು ಪರವಾಗಿಲ್ಲ, ಮಾಡ್ತೀನಿ. ನೋಡಿ, ಪ್ರೆಗ್ನೆನ್ಸಿ ಸಾರಿ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಬಾಣಂತನದಲ್ಲಿ ಹೇರ್ ಫಾಲ್ ಆಗುತ್ತೆ, ಮಗು ನೋಡಿದ್ರೆ ನಕ್ಕಿದ್ರೆ ಈ ಥರ ಎಲ್ಲ ಕತೆಗಳು ಹೇಳ್ತಾರೆ. ಸೊ ಅದು ಸತ್ಯ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಇನ್ನೊಂದು ಮೇಯ್ನ್ ರೀಸನ್ನು ಈ ರೀತಿ ನೋಡಿ ನೋಡಿ, ಕೈ ತೋರಿಸಿ ನಿಮ್ಮದು ಗುಡ್ಡು ನೋಡಿ, ಕೂದಲು ಕಿತ್ತು ನೋಡಿ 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 ನೋಡಿ. ಈ ಕೂದಲು ಕಿತ್ತರೆ ಹೇರ್ ಫಾಲ್ ಆಗದೆ ಇನ್ನೇನಾಗುತ್ತೆ? ನಮ್ಮ ಜನಗಳು ಇದನ್ನು ಬಾಣಂತನದಲ್ಲಿ ಹೇರ್ ಫಾಲ್ ಆಗುತ್ತೆ ಅಂತ ಬೇರೆ ಹೇಳ್ತಾರೆ. ಈ ರೀತಿ ಮಕ್ಕಳಿದ್ರೆ ಕೂದಲು ಕಿತ್ತೇ ಕೀಳ್ತಾರೆ. ಅದರಲ್ಲೂ ನನ್ನ ಮಗನಿಗಂತೂ ಕೂದಲು ಕೀಳೋದಂದರೆ ಭಾರಿ ಆಸೆ ಅಲ್ಲಮ್ಮ. ಯಾಕೆ ಖುಷಿ ಆಗ್ತದೆ ನಿಮಗೆ? ಯಾಕೆ ಖುಷಿ ಆಗ್ತದೆ? ಯಾರಿಗೆ ಬೈತಿದ್ದೀರಾ? ನನ್ನ ಸಬ್ಸ್ಕ್ರೈಬರ್ಸ್ ಬೈತಿದ್ದೀರಾ? ಪ್ಲೀಸ್ ನನ್ನ ಇಲ್ಲೋಡಿ ಗುಡ್ಡು, ಪ್ಲೀಸ್ ನನಗೋಸ್ಕರ ಏನಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪ್ಲೀಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳು. Okay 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 okay, next ವಿಡಿಯೋಲ್ಲಿ ಸಿಗ್ತೀನಿ. ಆ್ಯಂಡ್ ನಾನು ಪ್ರಾಪರಾಗಿ ವೀಡಿಯೋಸು ಇದೇ ಕಾರಣಕ್ಕೆ ನಾನು ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ನನ್ನ ಮಗನ ಕಾರಣ. ಸೊ ಅವನ್ನ ನೋಡ್ಕೊಳ್ಳೋದೇ ಒಂದು ಕೆಲಸ ಆಗ್ಬಿಟ್ಟಿದೆ ನನಗೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಕೂಡ ನಾನು ಒಂದಿನ ಪೂರ್ತಿ ನನ್ನ ಮಗನ ಜೊತೆ ಇರೋದನ್ನ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಖಂಡಿತ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಯಾವ್ದಾದ್ರು ಕಂಟೆಂಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಆ ವಿಡಿಯೋ ಖಂಡಿತ ಮಾಡ್ತೀನಿ. ಬಾಯ್ ಬಾಯ್. ಯಾಕೆ ಯಾಕೆ ಬಾಯ್ ಸಾಕು ಬಿಡಿ ಮಾಡಿದ್ದು. ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ಬಿಡಿ.